Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಸಂಕ್ರಾಂತಿ ಆಗಿದ್ದ ನಾಳೆಗೆ ವರ್ಷದೊಡ್ಕು ಅಂತ ಎಲ್ಲರೂ ಕಾಮನ್ ಆಗಿ ಮಾಡ್ತೀವಿ. ಸೊ ಅದರಲ್ಲಿ ಇವತ್ತಿನ ವಿಶೇಷ, ನಾನು ದಿಢೀರಂತ ಚಿಕನ್ ಪಲಾವ್ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಚಿಕನ್ ಮತ್ತು ಲೀವ್ಸು, ಸೊ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಮತ್ತು ಟೊಮ್ಯಾಟೊ, ಆನಿಯನ್, ಮತ್ತು ಹಸಿಮೆಣಸಿನ್ಕಾಯಿ, ಮತ್ತು masala items like ginger garlic paste, ಜೊತೆಗೆ ಬಿರಿಯಾನಿ ಮಸಾಲ ಪೌಡರು. ಸೊ ಇದಿಷ್ಟನ್ನು ರೆಡಿ ಮಾಡಿಕೊಂಡು ದಿಢೀರಂತ ವಿತಿನ್ 15-20 ಮಿನಿಟ್ಸ್ ಯಾರೋ ರಿಲೇಟಿವ್ಸ್ ಬಂದುಬಿಟ್ರು, ಸಡನ್ನಾಗಿ ಮಾಡ್ಕೋಬೇಕು, ಏನೂ ಐಟಮ್ಸ್ ಇರಲ್ಲ ಮನೇಲಿ, ಆವಾಗ ಆ ಟೈಮಲ್ಲಿ ಯಾವ ರೀತಿ ದಿಢೀರಂತ ಮಾಡ್ಕೊತೀವಿ ಅನ್ನೋದ್ರ ಬಗ್ಗೆ ಸೊ ಈ ವಿಡಿಯೋ ಆಗಿರುತ್ತೆ. ಇದನ್ನು ಮಾಡಿರೋದು ಬಂದು ನನ್ನ ಅಮ್ಮ. ಸೊ ಅಮ್ಮ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ, ಇವತ್ತು ಇವಾಗ ಪ್ಯಾನಲ್ಲಿ ಆಲ್ರೆಡಿ ಆಯಿಲ್ನ ಹಾಕಿಬಿಟ್ಟು ಕಾಯೋಕ್ಕೆ ಇಟ್ಟಿದ್ದೀವಿ. ಸೊ ಇದು ಸ್ವಲ್ಪ ಬಿಸಿ ಆದ ತಕ್ಷಣ ಸೊ ನಾವೇನೆಲ್ಲ ಮಸಾಲೆ ಐಟಮ್ಸ್ ತೊಗೊಂಡಿದ್ದೀವಿ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ತುಂಬ ಕಡಿಮೆ ಅಮೌಂಟಲ್ಲಿ ನಾವು ಯೂಸ್ ಮಾಡ್ತಿರೋದು. ಸೊ ಅದನ್ನು ಫಸ್ಟು ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ ಫಸ್ಟು. ಸೊ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದೊಂದಾಗಿ ಸೊ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀವಿ. ಅದು ಸ್ವಲ್ಪ ಲೈಟಾಗಿ ಫ್ರೈ ಆಗಬೇಕು. ಸೊ ಈ ಥರ ಫ್ರೈ ಆಗಿಬಿಟ್ರೆ ಜಾಸ್ತಿ ಖಾರ ಅಂತ ಏನು ಅನಿಸಲ್ಲ ಪಲಾವ್. ಸೊ ಹಾಗಾಗಿ ಪಲಾವ್ ಅಂತನಾದರೂ ಅನ್ಕೋಬೋದು, ಬಿರಿಯಾನಿ ಅಂತನಾದರೂ ಕೂಡ ಅನ್ಕೋಬೋದು. ಹೆಂಗೆ ತಿಂದರೂ ಹೊಟ್ಟೆಗೆ ಅಲ್ವಾ ಹೋಗೋದು. ಸೊ ಹಾಗಾಗಿ ಬನ್ನಿ, ಇವಾಗ ಹಸಿಮೆಣ್ಸಿನ್ಕಾಯಿ ಫ್ರೈ ಆಗ್ತಾಯಿದೆ. ಸಾರಿ, ಫ್ರೈ ಮಾಡೋ ಟೈಮಲ್ಲಿ ನಾನೇ ವಿಡಿಯೋನೂ ಕ್ಯಾಪ್ಚರ್ ಮಾಡಬೇಕಿತ್ತು, ಮತ್ತು ಮೆಣ್ಸಿನ್ಕಾಯಿನೂ ಸ್ವಲ್ಪ ಫ್ರೈ ಕೂಡ ಮಾಡಬೇಕಿತ್ತು. ಹಾಗಾಗಿ ಒಂಚೂರು ವಿಡಿಯೋದಲ್ಲಿ ಹಿಂದೆ ಮುಂದೆ ಹೋಗ್ತಾ ಇದೆ. ವಿಡಿಯೋ ಕ್ಯಾಪ್ಚರ್ ಮಾಡಬೇಕಾದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಯಿತಾ? ಸೊ ನೋಡಿ, ಈಗ ನೆಕ್ಸ್ಟು ನಮ್ಮಮ್ಮ ಏನು ಈರುಳ್ಳಿನೂ ಕೂಡ ಆ್ಯಡ್ ಮಾಡ್ತಾಯಿದ್ದಾರೆ. ಸೊ ಇವಾಗ ಅದಕ್ಕೆ ಸ್ವಲ್ಪ ಅರಶಿನ ಪುಡಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಚಿಕನ್ ತೊಳೆಯುವಾಗ ಹಾಕಿರಲಿಲ್ಲ, ಸೊ ಹಾಗಾಗಿ ಇಲ್ಲಿಗೆ ಆ್ಯಡ್ ಮಾಡಿಬಿಡ್ತಾಯಿದ್ದಾರೆ. ಈಗ ಆನಿಯನ್ ಆಯಿತು, ಮತ್ತು ಗ್ರೀನ್ ಚಿಲ್ಲಿ ಕೂಡ ಆಯಿತು, ಮತ್ತು ಪಲಾವ್ ಮಸಾಲ ಆಯಿತು, ಮತ್ತು ಟರ್ಮರಿಕ್ ಪೌಡರ್, ಇದಿಷ್ಟು ಕೂಡ ಫ್ರೈ ಮಾಡ್ತಾ ಇದ್ದೀವಿ. ಸೊ ಈ ಫ್ರೈ ಆದಮೇಲೆ ಲೈಟಾಗಿ ನಾವು ಅಮ್ಮ ಏನು ಹಾಕ್ತಾರೆ ಅಂದರೆ ಚಿಕನ್ ಹಾಕ್ತಾರೆ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು main ingredient, that is chicken. So chicken ಹಾಕೋ ತನಕ ಒಂಚೂರು ವೆಯ್ಟ್ ಮಾಡೋಣ, ಯಾಕಂದರೆ ಗೋಲ್ಡನ್ ಬ್ರೌನ್ ಬರಬೇಕಲ್ಲ. ಸೊ ಹಾಗಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಹುರಿತಾ ಇದ್ದೀವಿ. ಸೊ ಇದಾದಮೇಲೆ ಅಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದಾರೆ. ಸಾರಿ ಗೈಸ್, ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೇಳೋದು ಮರ್ತ್ಬಿಟ್ಟಿದ್ದೆ ನಾನು. ಸೊ ಇವಾಗ ರೆಡಿಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪ್ಲೀಸ್ ಏನು ಅಂದ್ಕೋಬೇಡಿ, ಪ್ಯಾಕ್ಡ್ ಯೂಸ್ ಮಾಡೋ ಹಾಗಿಲ್ಲ.
ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, of course I know it, but ಮನೇಲಿ ಆ ಟೈಮಲ್ಲಿ ಇರಲಿಲ್ಲ. ಆ್ಯಂಡ್ ಬೆಳ್ಳುಳ್ಳಿ ರೇಟ್ ಕೂಡ ತುಂಬ ಜಾಸ್ತಿ ಆಗಿಬಿಟ್ಟಿತ್ತು ಅಂತ ನಮ್ಮಮ್ಮ ಸ್ಮಾರ್ಟ್ ವರ್ಕ್ ಮಾಡಿಬಿಟ್ರು. So please don't mind it. So ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಿ ಅದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಮ್ಮಮ್ಮ ಚಿಕನ್ನ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಸೊ ಇಲ್ಲಿ ಬಂದು ಒಂದು ಹಾಫ್ ಕೆಜಿ ಚಿಕನ್ ಇರ್ಬೋದು. ಸೊ ಯಾಕಂದರೆ 3 ಮೆಂಬರ್ಸ್ ಅಷ್ಟೇ ಇದ್ದಿದ್ದರಿಂದ ಹಾಫ್ ಕೆಜಿ ಚಿಕನ್ನ ನಾವು ಇಲ್ಲಿ ಫ್ರೈ ಮಾಡ್ತಾ ಇದ್ದೀವಿ. ನೋಡ್ತಿರ್ಬೋದು, ಈಗ ಅಮ್ಮ ಫ್ರೈ ಮಾಡ್ತಾ ಇದ್ದಾರೆ. ಚಿಕನ್ನು ನೀಟಾಗಿ ಆನಿಯನ್ ಜೊತೆ ಬೆರೆತು ಫ್ರೈ ಆಗಬೇಕು. ಫ್ರೈ ಆಗ್ತಾ ಇದೆ. ಸೊ ನಿಮ್ಮ ಮನೆಗಳಲ್ಲಿ ಈ ರೀತಿ ಯಾವುದು ಮಸಾಲೆಗಳನ್ನ ಮೊದಲೇ ರೆಡಿ ಮಾಡಿ ಇಟ್ಕೊಳ್ದೆ ಈ ಥರ ದಿಢೀರಂತ ಮಾಡ್ತೀರಾ, ಇಲ್ಲ ಅಂತಂದರೆ ಮಸಾಲೆನೇ ಇಲ್ಲದೆ ದಿಢೀರಂತ ಮಾಡ್ತೀರಾ, ಇಲ್ಲ ನಿಧಾನಕ್ಕೆ ಎಲ್ಲ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಂಡು ಮಾಡ್ತೀರಾ, ಹೇಗೆ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಸೊ ನೋಡಿ, ಇವಾಗ ಅಮ್ಮ ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದಾರೆ. ಸಾಲ್ಟನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ ಅಂತ ಹೇಳಿ. ಸಾಲ್ಟ್ ಹಾಕ್ಬಿಟ್ರೆ ಬೇಗ ಚಿಕನ್ ಎಲ್ಲ ನೀರು ಬಿಟ್ಕೊಂಡು ಫ್ರೈ ಆಗಿಬಿಡುತ್ತಲ್ಲ, ಸೊ ಹಾಗಾಗಿ. ಮತ್ತು ಎಲ್ಲರೂ ಹಬ್ಬ ಹೇಗೆ ಮಾಡಿದ್ರಿ, ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರಾ? ಸೊ ಹಬ್ಬದ ವೀಡಿಯೋಸ್ನು ಕೂಡ ನಾನು ನಿಮ್ಮೊಟ್ಟಿಗೆ ತುಂಬ ವೀಡಿಯೋಸ್ ಇದೆ, ಶೇರ್ ಮಾಡ್ಕೋಬೇಕು, ಮಾಡ್ಕೊತೀನಿ ಅಪ್ಕಮಿಂಗ್ ಡೇಸಲ್ಲಿ. ಡೇಸ್ ಲೇಟ್ ಆದ್ರೂ ವೀಡಿಯೋಸ್ ಅಂತೂ ಇರುತ್ತೆ. ಪ್ಲೀಸ್ ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿದ್ರೆ, ಇನ್ನು ಹೆಚ್ಚೆಚ್ಚು ವ್ಯೂಸ್ನ ಕೊಡ್ತಾಯಿದ್ರೆ ನಾನು ಎಲ್ಲನೂ ಸರಿ ಮಾಡಿಕೊಂಡು ಏನೇ ಲೋಪದೋಷಗಳಿದ್ರೂ ಅದನ್ನು ಕರೆಕ್ಟ್ ಮಾಡಿಕೊಂಡು ನಿಮ್ಮೊಟ್ಟಿಗೆ ಇದೇ ರೀತಿ ವೀಡಿಯೋಸ್ನ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ, ಈಗ ಚಿಕನ್ ಸ್ವಲ್ಪ ಫ್ರೈ ಆಯಿತು. ಇದಕ್ಕೆ ನಾವಮ್ಮ ಬಿರಿಯಾನಿ ಮಸಾಲ ಪೌಡರ್ ಒಂದು ಪ್ಯಾಕೆಟ್ ಪೂರ್ತಿ ಹಾಕ್ತಾಯಿದ್ದಾರೆ. ಸೊ ಎಷ್ಟು ಕೆ ಜಿಗಪ್ಪ ಅಂದರೆ ಹಾಫ್ ಕೆ ಜಿಗೆ ಒಂದು ಪ್ಯಾಕೆಟ್ ಪೂರ್ತಿ ಹಾಕ್ತಾಯಿದ್ದಾರೆ. ಸೊ ಇದಕ್ಕೆ ಅಕ್ಕಿ ಎಷ್ಟು ಹಾಕ್ತಾರೆ ಏನು ಅಂತೆಲ್ಲ ನಾನು ಮುಂದೆ ಹೇಳ್ತೀನಿ. ಸೊ ಇವಾಗ ಆ ಮಸಾಲ ಪೌಡರ್ನ ಚಿಕನ್ ಜೊತೆ ನೀಟಾಗಿ ಫ್ರೈ ಆಗೋಕ್ಕೆ ಬಿಡಬೇಕು. ಸೊ ಈಗ ಫ್ರೈ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ನಾವು ರಾಯ್ತ ಮತ್ತು ಸೌತೆಕಾಯಿ ಎರಡು ಕಾಂಬಿನೇಷನ್ ಆಗಿ ಇಟ್ಕೊಂಡಿದ್ವಿ. ಈಗ ನೋಡ್ತಿರ್ಬೋದು, ಚಿಕನ್ ನೀಟಾಗಿ ಮಸಾಲ ಜೊತೆ ಇಟ್ಕೊಂಡು ಸೊ ಎಲ್ಲ ಮಿಕ್ಸ್ ಆಗಿ ಒಂದೊಳ್ಳೆ ಕಲರು ಬಂದ್ಬಿಡಿದೆ. ಸಾರಿ, ನಾನ್ ವೆಜಿಟೇರಿಯನ್ಸು ಇರ್ತೀರಾ, ಸಬ್ಸ್ಕ್ರೈಬರ್ಸ್ ಆಗಿರ್ತೀರ, ಏನು ಮಾಡೋಣ, ಎಲ್ಲನೂ ಆ್ಯಡ್ ಮಾಡಬೇಕಲ್ಲ ಒಂದು ಯೂಟ್ಯೂಬ್ ಅಂತ ಮಾಡ್ತಿದ್ದೀವಿ ಅಂದರೆ. ಸೊ ಪ್ಲೀಸ್ ಇಷ್ಟ ಆದರೆ ವಾಚ್ ಮಾಡಿ, ಬಟ್ ಟ್ರೈ ಮಾಡಲಿಕ್ಕೆ ಹೋಗಬೇಡಿ. ನೋಡೋಕ್ಕೆ ಇಷ್ಟ ಆಗ್ತಿಲ್ಲ ಅಂತಂದರೆ ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡಿ. ಯಾರೆಲ್ಲ ವೆಜಿಟೇರಿಯನ್ಸ್ ಇದ್ದೀರಾ ಅವ್ರಿಗೆ ಮಾತ್ರ ಹೇಳ್ತಿದ್ದೀನಿ, non vegetarians must watch it, okay? So ಇವಾಗ ಟೊಮೆಟೊ ಕೂಡ ಆ್ಯಡ್ ಮಾಡಿದ್ರು, ಮತ್ತು ಎಲ್ಲ ಥರ ಸೊಪ್ಪುಗಳನ್ನು ಕೂಡ ಅಮ್ಮ ಆ್ಯಡ್ ಮಾಡ್ಕೊತಾ ಇದ್ದಾರೆ. ದಯವಿಟ್ಟು ಕೇಳಿಬಿಡಿ, ಸೊಪ್ಪೆಲ್ಲ ನೀಟಾಗಿ ಆಲ್ರೆಡಿ ತೊಳೆದಿದ್ದಾರೆ. ಸೊ ಫ್ರೆಶ್ ಸೊಪ್ಪಲ್ವಲ್ಲ, ಶಾಪಿಂದ ತೊಗೊಂಡಿರೋದಲ್ವ, ಸಣ್ಣ ಪುಟ್ಟ ಇರುತ್ತೆ, ಹಾಗಾಗಿ ಕ್ಲೀನ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು ಅಷ್ಟೇ. ಸೊ ಇವಾಗ ಸೊಪ್ಪು ಕೂಡ ಜೊತೆಗೆ ಟೊಮೆಟೊ ಕೂಡ ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದಾರೆ ನಮ್ಮಮ್ಮ. ಈಗ ನೀಟಾಗಿ ಅದು ಮಿಕ್ಸ್ ಆಗ್ತಾ ಇದೆ. ಯಾರೆಲ್ಲ ಬ್ಯಾಚುಲರ್ಸ್ ಇರ್ತೀರ ಅವರಿಗೆ ಇದೊಂದು ಸ್ವಲ್ಪ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಲೇಡೀಸ್ ಅಂತ ಬಂದರು ಅಂತಂದರೆ ಸ್ವಲ್ಪ ಟೈಮ್ ಇರುತ್ತೆ, ಮಾಡ್ಬೋದು ಹಂಗೆ ಹಿಂಗೆ ಅಂತ. ಬಟ್ ಬ್ಯಾಚುಲರ್ಸ್ಗೆ ದಿಢೀರಂತ ಏನಾದರೂ ತಿನ್ನಬೇಕು, ಅದರಲ್ಲೂ ಜಾಸ್ತಿ ಫ್ರೈಡ್ ಐಟಮ್ಸೇ ಮಾಡ್ಕೊತಿರ್ತಾರೆ. ಸೊ ಅವರು ಪಲಾವ್ ಕೂಡ, I mean pulao ಅಥವಾ ಬಿರಿಯಾನಿ ಕೂಡ ಈ ರೀತಿ ಟ್ರೈ ಮಾಡ್ಬೋದು. ಒಂದು 15 to 20 ಮಿನಿಟ್ಸಲ್ಲಿ ಆರಾಮ್ಸೆ ಆಗಿಬಿಡುತ್ತೆ. ಸೊ ನೋಡ್ತಿರ್ಬೋದು, ಇವಾಗ ಅಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನಮ್ಮಮ್ಮ ಏನು ಮಾಡಿದ್ದಾರೆ ಅಂತಂದರೆ ಹಾಫ್ ಕೆಜಿ ಚಿಕನ್ಗೆ 1.5 ಲೋಟ ಅಕ್ಕಿನ ಆ್ಯಡ್ ಮಾಡ್ಕೊಂಡಿದ್ದಾರೆ. 1 ಲೋಟ ಪ್ಲಸ್ ಹಾಫ್ ಲೋಟ, 1.5 ಲೋಟ ಅಕ್ಕಿನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಸೊ ಇದು 3 ಮೆಂಬರ್ಸ್ಗೆ, ಆ್ಯಕ್ಚುಲಿ 3 ಮೆಂಬರ್ಸ್ಗೆ ಆಗಿನೂ ಇನ್ನು ಕ್ವಾಂಟಿಟಿ ಜಾಸ್ತಿ ಇದ್ದಿದ್ದರಿಂದ ಮಿಕ್ಕಿದು. ಸೊ ಈಗ ರೈಸ್ನ ಮಿಕ್ಸ್ ಕೊಡ್ತಾಯಿದ್ದಾರೆ. ಸೊ ಈ ವಿಡಿಯೋ ನಾನು ಆಲ್ಮೋಸ್ಟು ಒಂದು 13.5 ಮಿನಿಟ್ಸ್ ಅಷ್ಟು ಮಾಡಿರ್ಬೋದು. ಸೊ ಅಷ್ಟೇ ಟೈಮ್ ತಗೋತು. ನೋಡ್ತಿರ್ಬೋದು, ನಾನು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಿರೋದು ತುಂಬಾ ಕಮ್ಮಿ. ಸೊ ಏನೇನು ಆ್ಯಡ್ ಮಾಡ್ತಿದ್ದೀವಿ ಅದನ್ನೆಲ್ಲ ಕಂಟಿನ್ಯೂಸ್ಲಿನೇ ತೋರಿಸ್ತಾ ಇದ್ದೀನಿ. ಸೊ ಅರೌಂಡ್ 20 ಮಿನಿಟ್ಸ್ ಅಂದ್ಕೊಳ್ಳಿಪ್ಪ. 20 ಮಿನಿಟ್ಸಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಇದ್ದರೆ ಆರಾಮ್ಸೆ ನೀವು ಚಿಕನ್ ಪಲಾವ್ನ ಮಾಡ್ಕೋಬೋದು. ಸೊ ಇವಾಗ ಹೇಳಿ, ಯಾರೆಲ್ಲ ವರ್ಷದೊಟ್ಟಿಗೆ ಏನೇನೆಲ್ಲ ಸ್ಪೆಷಲ್ ಮಾಡಿದ್ರಿ? ಚಿಕನ್ನ ಇಲ್ಲ ಮಟನ್ನ, ಮಟನಲ್ಲಿ ವೆರೈಟೀಸ್ನ ಇಲ್ಲ ಚಿಕನಲ್ಲಿ ವೆರೈಟೀಸಾ? ಸೊ ಒಳ್ಳೆ ಬ್ಯಾಟಿಂಗ್ ಅಂತೂ ಹಾಗೆ ಇರುತ್ತೆ, I hope. So ಆ ಥರ ಏನಾದರೂ ಒಳ್ಳೆ ಬ್ಯಾಟಿಂಗ್ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ, ಯಾವ ರೀತಿ ಇತ್ತು ನಿಮ್ಮ ವರ್ಷದೊಡ್ಕು ಅಂತ ಹೇಳಿ. ಇವಾಗ ನೋಡಿ, ರೈಸ್ನ ನೀಟಾಗಿ ಮಿಕ್ಸ್ ಕೊಟ್ಟು ಆಗಿದೆ. ಇವಾಗ ನೆಕ್ಸ್ಟ್ ಏನು ಮಾಡ್ತಾರೆ ನಮ್ಮಮ್ಮ ಅಂತ ಹೇಳಿದ್ರೆ ವಾಟರ್ನ ಆ್ಯಡ್ ಮಾಡಬೇಕು.
ಅಫ್ಕೋರ್ಸ್ ನಮಗೆ ನಿಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಎಷ್ಟು ವಾಟರ್ ಆ್ಯಡ್ ಮಾಡಬೇಕು, 1.5 ಲೋಟ ರೈಸ್ಗೆ 3 ಗ್ಲಾಸಸ್ ಆಫ್ ವಾಟರ್. ಸೊ ಇಲ್ಲಿ ಇನ್ನೂ ಒಂದು ನಮ್ಮಮ್ಮನ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಆ್ಯಂಡ್ ಎಲ್ಲರ ಅಮ್ಮಂದಿರ ಸೀಕ್ರೆಟ್ ಇಂಗ್ರೀಡಿಯೆಂಟ್, ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಆ್ಯಡ್ ಮಾಡ್ಕೊಬಿಟ್ರೆ ಇನ್ನೊಂದು ಸ್ವಲ್ಪ ರುಚಿ ಚೆನ್ನಾಗಾಗತ್ತೆ ಅಂತ ಹೇಳಿ ಸೊ ಮೊಸರನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಕೊಡ್ತಾಯಿದ್ದಾರೆ. ಯಾವುದಕ್ಕೆ? ಚಿಕನ್ ಪಲಾವ್ಗೆ. ಸೊ ಇದು ನೀಟಾಗಿ ಮಿಕ್ಸ್ ಆಗ್ತಾ ಇದೆ. ಆ್ಯಕ್ಚುಲಿ ಆ ಫ್ಲೇವರ್ ಅಂತೂ ಘಮ ಘಮ ಅಂತ ಆಯಿತು ಆಯಿತಾ. ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ. ಇಲ್ಲಿ ಯಾವುದೇ ನಾವು ಮಸಾಲಾನ ಫ್ರೈ ಮಾಡಿ ಅಥವಾ ಗ್ರೈಂಡ್ ಮಾಡಿ ಹಾಕಿಲ್ಲ ಅಂದ್ರೂ ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನೀವು ಕೂಡ ಮನೇಲಿ ಒಂದೇ ಒಂದು ಸಲನಾದರೂ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಹೇಳಿ ಆಯಿತಾ. ಈಗ ವಾಟರ್ನ ನಾವು ಮೊದಲೇ ಕ್ವಾಂಟಿಟಿ ತೆಗೆದಿಟ್ಕೊಂಡಿದ್ವಿ, ಅಕಾರ್ಡಿಂಗ್ ಟು that ನಾವು ಆ್ಯಡ್ ಮಾಡ್ಕೊತಾ ಇದ್ದೀವಿ. ಸೊ ಈಗ ಆ್ಯಡ್ ಮಾಡಿ ಮತ್ತೆ ಇನ್ನೊಂದು ಸತಿ ಮಿಕ್ಸ್ ಕೊಟ್ಟರೆ ನಮ್ಮ ಚಿಕನ್ ಪಲಾವ್ ಕುದ್ದು ಕುದ್ದು ನೀಟಾಗಿ ಅನ್ನ ಎಲ್ಲ ಆದರೆ ಟೇಸ್ಟು ಸೂಪರಾಗಿರುತ್ತೆ. ಸೊ ಈಗ ಅಮ್ಮ ರುಚಿ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದಾರೆ. ಸೊ ಚೆಕ್ ಮಾಡಿಬಿಟ್ಟು ಈಗ ನೀಟಾಗಿ ಇದನ್ನು ಫ್ರೈ ಆಗೋಕ್ಕೆ ಬಿಡ್ತಾಯಿದ್ದಾರೆ. ಫ್ರೈ ಅಲ್ಲ, ಅದು ಬೇಯಬೇಕು ನೀಟಾಗಿ. ರುಚಿ ಕಮ್ಮಿ ಆಗಿತ್ತು, ಸೊ ಹಾಗಾಗಿ ರುಚಿನ ಆ್ಯಡ್ ಮಾಡ್ತಾಯಿದೆ ಅಮ್ಮ. ಸೊ ನಮ್ಮಮ್ಮ ತುಂಬ ಒಳ್ಳೊಳ್ಳೆ ರೆಸಿಪೀಸ್ನ ಮಾಡ್ತಾರೆ ಆಯಿತಾ. ಅಪ್ಕಮಿಂಗ್ ಡೇಸಲ್ಲಿ ಆದಷ್ಟು ಶೇರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ ಕುಕ್ಕಿಂಗ್ ವೈಸು. ಸೊ ಅಲ್ಲಿಗೆ ಹೋಗೋಕ್ಕಾಗಿಲ್ಲ ಟೈಮು, ಸೊ ಹಾಗಾಗಿ ನಾನು ರೆಸಿಪೀಸ್ನ ಶೂಟ್ ಮಾಡಲಿಕ್ಕಾಗಿಲ್ಲ. ಅಪ್ಕಮಿಂಗ್ ಡೇಸಲ್ಲಿ ಆದಷ್ಟು ಅಮ್ಮನ ಕೈ ರುಚಿನ ಶೇರ್ ಮಾಡ್ಕೊತೀನಿ. ಸೊ ಇದು ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ನಿಂಬೆ ರಸನೂ ಕೂಡ ಹಿಂಡ್ಕೊಂಡಿದ್ದಾರೆ ಅಮ್ಮ. ಈಗ ನಮ್ಮ ಚಿಕನ್ ಪಲಾವ್ ರೆಡಿ ಆಗ್ತಾ ಇದೆ, ಬೇಯ್ತಾ ಇದೆ, ಬೇಯ್ತಾ ಇದೆ, ಬೇಯ್ತಾ ಇದೆ. ಯಾವಾಗ ರೆಡಿ ಆಗುತ್ತಪ್ಪ? ಇನ್ನೊಂದೆರಡು ನಿಮಿಷ ವೆಯ್ಟ್ ಮಾಡಬೇಕು. ಸೊ ಈಗ ಆಲ್ಮೋಸ್ಟ್ ರೆಡಿಯಾಗಿ ಈಗ ಧಮ್ಮೆಲ್ಲ ಕಟ್ಟಿದ್ದಾಯಿತು. ಬಿಸಿ ಬಿಸಿ chicken pulao is ready to eat. So ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಇನ್ನು ಟೇಸ್ಟ್ ಅಂತೂ ಅಲ್ಟಿ. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ನಮ್ಮ ಪಲಾವ್ ಕೂಡ ರೆಡಿಯಾಗಿದೆ. ಸೊ ಇದನ್ನು ಜಸ್ಟ್ ತಟ್ಟೆಗೆ ಹಾಕ್ಕೊಂಡು ಬಾರಿಸ್ತಾ ಇರೋದಷ್ಟೇ. ಸೊ ನೀವು ಕೂಡ ಒಮ್ಮೆನಾದರೂ ಸರಿ ಈ ಥರ ಟ್ರೈ ಮಾಡಿ ಆಯಿತಾ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ನಾನು ಚೆಕ್ ಮಾಡ್ತಿದ್ದೀನಿ ಅನ್ನ ಆಗಿದೆಯಾ ಅಂತ.
ಅನ್ನ ಆಗಿದೆ. ಸೊ ದಮ್ ಕಟ್ಟಿ ಎಲ್ಲ ಬಿಸಿ ಬಿಸಿ ಬರ್ತಾಯಿದೆ. ಈ ಥರ ಬಿಸಿ ಬಿಸಿಲು ತಿಂತಾಯಿದ್ರೆ ಮಸ್ತು ಟೇಸ್ಟು. ಸೊ ನೋಡಿ, ನಮ್ಮ ಚಿಕನ್ ಪಲಾವ್ನ ಸರ್ವ್ ಮಾಡಿದ್ದೀವಿ. ಅದರ ಜೊತೆಗೆ ಸೌತೆಕಾಯಿ ಮತ್ತು ರಾಯ್ತ ಎರಡು ಕೂಡ ರೆಡಿಯಾಗಿದೆ. ನಿಮಗೇನಾದರೂ ಈ ರೆಸಿಪಿ ನೋಡೋಕ್ಕೆ ಇಷ್ಟ ಆಗಿದರೆ, ನೋಡಿದ್ದಂಗೆ ಇಷ್ಟ ಆಗಿದರೆ ಅಲ್ಲೇ ಒಂದು ಲೈಕ್ನ ಬಟನ್ನ ಪ್ರೆಸ್ ಮಾಡಿಬಿಡಿ. ಹಾಗೆ ಯಾರಾದರೂ ನಿಮ್ಮ ಜೊತೆಲಿರೋರು ಅಥವಾ ಅಕ್ಕದ ಪಕ್ಕದ ಮನೆಯವರಿದ್ದರೆ ಅಥವಾ ಫ್ಯಾಮಿಲಿ ರಿಲೇಟಿವ್ಸ್ ಇದ್ದರೆ ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ಸ್ನ ಕೊಟ್ಟು ನನಗೆ ಸಪೋರ್ಟ್ ಮಾಡಿ, ಆಯಿತಾ? ಸೊ ನಮ್ಮ chicken pulao ready to eat. So 3 ಮೆಂಬರ್ಸ್ಗೆ ಅಂತ ಹೇಳಿದೆ. ಸೊ 3 ಮೆಂಬರ್ಸಿಗೆ ನಾನು ಹಾಕಿಟ್ಟಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂಥೇಳಿ. ಸೊ ನೋಡ್ತಾಯಿದ್ರೆ ಮತ್ತೆ ಇನ್ನೂ ಒಂದು ಸತಿ ಮಾಡಿ ತಿನ್ನಬೇಕು ಅಂತ ಅನಿಸ್ತಾ ಇದೆ. ಆ್ಯಕ್ಚುಲಿ ಇದು ವರ್ಷದೊಟ್ಟಿಗೆ ಮಾಡಿರೋದಲ್ಲ, ಮುಂಚೆನೇ ಮಾಡಿದ್ದು, ಬಟ್ ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಈ ದಿನಕ್ಕೆ ವೀಡಿಯೋ ಹಾಕಬೇಕು ಅಂತ ಹಾಕ್ತಾಯಿದ್ದೀನಿ. Thank you for watching. Bye.